ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Shobhavenkat vlogs Kannada. Rathasaptami ಅಂದರೆ ಏನು, ರಥಸಪ್ತಮಿ ದಿನ ಯಾವ ಥರ ದೀಪ ಹಚ್ಚಬೇಕು, ಯಾವ ಥರ ಪೂಜೆ ಮಾಡಬೇಕು, ಯಾವ ಹೂಗಳನ್ನ ಬಳಸಬೇಕು, ಸೊ ಹೀಗೆ ಅದರ ಮಹತ್ವದ ಬಗ್ಗೆ ನಾವು ಎಷ್ಟೋ ಜನಕ್ಕೆ ನಮ್ಮ ಹಿಂದೂಗಳ ಹಬ್ಬದ ಬಗ್ಗೆನೇ ಹಿಂದೂಗಳಿಗೆ ಗೊತ್ತಿರೋದಿಲ್ಲ, ಸಣ್ಣ ಪುಟ್ಟ ಹಬ್ಬಗಳನ್ನು ಕೂಡ ಆಚರಿಸ್ತಾ ಇರೋದಿಲ್ಲ. ಬನ್ನಿ, ರಥಸಪ್ತಮಿ ಅಂದರೆ ಏನು, ಅದರ ಮಹತ್ವದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ವೀಕ್ಷಕರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ತಲುಪುತ್ತೆ ಮತ್ತು ನನ್ನ ಚಾನಲ್ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಬನ್ನಿ, ಸೂರ್ಯದೇವರು ಹಾಗೆ ರಥಸಪ್ತಮಿಯ ಬಗ್ಗೆ ತಿಳಿಯೋಣ. ಪ್ರಪಂಚಕ್ಕೆ ಬೆಳಕು ಕೊಡುವ ಸೂರ್ಯದೇವರನ್ನು ಪಡೆಯಲು ಕಶ್ಯಪ ಹಾಗೂ ಅದಿತಿ ದಂಪತಿಗಳು ಭಗವಂತನನ್ನು ಆರಾಧಿಸಿ ಶ್ರೀಚಕ್ರ ಪೂಜಾ ಮಹಿಮೆಯಿಂದ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಸೂರ್ಯದೇವರ ಜನನವಾಯಿತು. ಈ ದಿನ ಹುಟ್ಟಿದ ಒಡನೆ ಏಳು ಅಶ್ವ ಇರುವ ಏಳು ಲೋಕದ ಸಂಚಾರಕ್ಕೆ ಸೂರ್ಯದೇವರು ಹೊರಟರು. ರಥಸಪ್ತಮಿ ಎಂದರೇನು ನೋಡೋಣ ಬನ್ನಿ. ರಥಸಪ್ತಮಿ ದಿನದಂದು ಸೂರ್ಯದೇವರ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನವನ್ನು ಸೂರ್ಯದೇವನ ದಿನವೆಂದೇ ಪರಿಗಣಿಸಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು, ಅಂದರೆ ಏಳನೇ ದಿನವನ್ನು ರಥಸಪ್ತಮಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಸ್ನಾನ ಮಾಡುವುದು, ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಪುಣ್ಯ ಕಾರ್ಯವಾಗಿದೆ. ರಥಸಪ್ತಮಿ ದಿನವಂದು ಸ್ನಾನ ಮಾಡುವುದರಿಂದ ಏಳೇಳು ಜನ್ಮಗಳ ಪಾಪ ಕಳೆಯುವುದು ಎಂಬ ನಂಬಿಕೆ ಕೂಡ ಇದೆ. ಈ ದಿನವು ಗ್ರಹಣದಷ್ಟೇ ಶಕ್ತಿಯನ್ನು ಹೊಂದಿರುತ್ತದೆ. ರಥಸಪ್ತಮಿ ದಿನ ನಾವು ಪುಣ್ಯ ಪ್ರಾಪ್ತಿಗಾಗಿ ಹೇಗೆ ಸ್ನಾನ ಮಾಡಬೇಕು ಎಂದು ತಿಳಿಯೋಣ ಬನ್ನಿ. ರಥಸಪ್ತಮಿ ಸ್ನಾನ. ಈ ರಥಸಪ್ತಮಿ ಹಬ್ಬ ದಿನದಂದು ಸ್ನಾನ ಮಾಡುವ ಸಮಯದಲ್ಲಿ ಶಿವನಿಗೆ ಪ್ರಿಯವಾದ ಎಕ್ಕದ ಗಿಡದಿಂದ 7 ಎಕ್ಕದ ಎಲೆಗಳನ್ನು ಹಾಗೂ ಅಕ್ಷತೆಯನ್ನು ತೆಗೆದುಕೊಳ್ಳಿ. ಎಲೆಯನ್ನು ಅಕ್ಷತೆಯೊಂದಿಗೆ ತಲೆ, ಭುಜ, ತೊಡೆ ಮತ್ತು ಕಾಲುಗಳ ಮಧ್ಯೆ ಇಟ್ಟುಕೊಂಡು ಸ್ನಾನ ಮಾಡಬೇಕು. ಈ 7 ಎಲೆ ಸೂರ್ಯನ ರಥದಲ್ಲಿನ 7 ಕುದುರೆಗಳನ್ನು, 7 ಜನ್ಮಗಳನ್ನು ಪ್ರತಿನಿಧಿಸುತ್ತದೆ. ಹೀಗೆ ಮಾಡುವಾಗ ನೀವು ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಯದ್ಯ ಜನ್ಮಂ ಕೃತಂ ಪಾಪಂ ಮಯ ಜನ್ಮಸಂ ಸಪ್ತಸು ತನ್ಮೇ ರೋಗಾಂಚ ಶೋಕಾಂಚ ಮಾಕಾರಿ ಹಂತು ಪಂಚಮಿ. ಈ ಮಂತ್ರವನ್ನು ಸೂರ್ಯದ ಉದಯದಲ್ಲಿ ಪ್ರಾರ್ಥಿಸಿ ಸ್ನಾನ ಮಾಡುವುದು ಒಳ್ಳೆಯದು.
ಇನ್ನು ರಥಸಪ್ತಮಿಯ ಸೂರ್ಯ ಪೂಜೆ ಹೇಗೆ ಮಾಡುವುದು? ರಥಸಪ್ತಮಿಯ ದಿನದಂದು ಸ್ನಾನ ಮಾಡಿದ ನಂತರ ಮನೆಯ ದೇವರ ಕೋಣೆಯಲ್ಲಿ ಸೂರ್ಯದೇವರ ಫೋಟೋ ಅಥವಾ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡಬಹುದು. ಪೂಜೆ ಮಾಡುವಾಗ ಎಕ್ಕದ ಎಲೆಯನ್ನು ಮುಂದೆ ಇಟ್ಟು ಅದರ ಮೇಲೆ ದೀಪಗಳನ್ನು ಹಚ್ಚಬೇಕು. ಈ ದಿನ ಸೂರ್ಯದೇವರನ್ನು ಪೂಜಿಸುವಾಗ ನೀವು ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಈ ಮಂತ್ರವನ್ನು 7 ಬಾರಿ ಪಠಿಸುವುದು ಉತ್ತಮ. ಸಪ್ತ ಸಪ್ತ ಮಹಾಸಪ್ತ ಸಪ್ತದೀಪ ವಸುಂಧರ ಸಪ್ತಕರ್ಪಣ್ಯ ಮಾದಾಯ ಸಪ್ತಮಿ ರಥಸಪ್ತಮಿ. ಈ ಮಂತ್ರವನ್ನು 7 ಬಾರಿ ಜಪಿಸಲೇಬೇಕು. ಇನ್ನು ರಥಸಪ್ತಮಿಯಲ್ಲಿ ಯಾವ ನೈವೇದ್ಯ ಮಾಡಬಹುದು ಅಂದರೆ, ರಥಸಪ್ತಮಿ ದಿನದಂದು ಸೂರ್ಯದೇವರಿಗೆ ಗೋಧಿಯ ಪಾಯಸ, ಗೋಧಿ ಹಲ್ವ ಸೇರಿದಂತೆ ಗೋಧಿಯಿಂದ ತಯಾರಿಸಿದ ಇನ್ನೂ ಕೆಲವು ಖಾದ್ಯಗಳನ್ನು ನೈವೇದ್ಯವಾಗಿ ಇಡಬಹುದು. ಸಿಹಿ ಪೊಂಗಲ್ ಕೂಡ ಇಡಬಹುದು. ಇನ್ನು ಸೂರ್ಯದೇವರಿಗೆ ಕೆಂಪು, ಕೇಸರಿ, ಹಳದಿ ಅಥವಾ ಬಿಳಿ ಹೂವುಗಳಿಂದ ಪೂಜೆ ಮಾಡುವುದು ಉತ್ತಮ. ರಥಸಪ್ತಮಿಯಂದು ದಾನಗಳನ್ನು ಮಾಡಲೇಬೇಕು. ಅದರಲ್ಲೂ ಛತ್ರಿ ದಾನ, ಚಪ್ಪಲಿ ದಾನ ಹಾಗೂ ಅನ್ನದಾನ, ವಸ್ತ್ರದಾನ ಇವುಗಳನ್ನು ತುಂಬ ಪ್ರಾಮುಖ್ಯತೆಯಿಂದ ದಾನ ಮಾಡುತ್ತಾರೆ. ಇವುಗಳನ್ನು ದಾನ ಮಾಡಿದರೆ ಮನೆಯಲ್ಲಿನ ಬಡತನವನ್ನು ದೂರ ಮಾಡುತ್ತಾನೆ, ಮನೆಗೆ ದಾರಿದ್ರ್ಯ ಬಾರದಂತೆ ನೋಡಿಕೊಳ್ಳುತ್ತಾನೆ ಸೂರ್ಯದೇವ ಎಂದು ನಂಬಿಕೆ ಇದೆ. ವ್ಯಕ್ತಿಯ ಸಕಲ ಸಂಪತ್ತನ್ನು ಪಡೆಯಲು, ರೋಗ ರುಜಿನಗಳನ್ನು ವಾಸಿ ಮಾಡಿಕೊಳ್ಳಲು ದಾನವನ್ನು ಮಾಡಲೇಬೇಕು. ಒಂದು ವೇಳೆ ನಿಮಗೆ ಸೂರ್ಯದೇವರ ಮಂತ್ರಗಳು ಬಾರದೇ ಇದ್ದರೆ ಈ ಸಮಯದಲ್ಲಿ ಸೂರ್ಯದೇವರ ಈ 12 ಹೆಸರುಗಳನ್ನು ಪಠಿಸಿ. ಆದಿತ್ಯ, ಅರ್ಕ, ಭಾನು, ಸವಿತೃ, ಪೂಷನ್, ರವಿ, ಮಾರ್ತಾಂಡ, ಮಿತ್ರ, ಭಾಸ್ಕರ, ಪ್ರಭಾಕರ, ಕತಿರವನ್ ಮತ್ತು ವಿವಸ್ವತ್ ಇವು ಸೂರ್ಯನ 12 ಹೆಸರುಗಳಾಗಿವೆ. ಇದಲ್ಲದೆ ರಥಸಪ್ತಮಿ ದಿನದಂದು ನೀವು ಕೆಂಪು, ಕಿತ್ತಳೆ ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಉತ್ತಮ. ರಥಸಪ್ತಮಿಯ ದಿನದಂದು ನೀವು ಸೂರ್ಯ ದೇವರನ್ನು ಪೂಜಿಸುವಾಗ ಆತನ ನಾಮಗಳನ್ನು ಹೇಳಿಕೊಂಡು ಪೂಜೆ ಮಾಡುವುದು ಉತ್ತಮವಾಗಿದೆ.
ರಥಸಪ್ತಮಿಯ ದಿನ ಮಾಡುವ ಸೂರ್ಯದೇವರ ಪೂಜೆಯಿಂದ ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ದೊರೆಯುತ್ತದೆ ಎಂಬ ನಂಬಿಕೆಯೂ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.